ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಅತಿ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುವಂತಹ ಕಾಳು ಹುರುಳಿಕಾಳು. ಆ ಹುರುಳಿಕಾಳನ್ನು ಮೊಳಕೆ ಕಟ್ಟಿ ಸಾಂಬಾರು ಮಾಡಿದ್ದೀನಿ. ರುಚಿಯಲ್ಲಾಗಲಿ ಆರೋಗ್ಯ ದೃಷ್ಟಿಯಿಂದಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತವಾಗ್ಲೂ ಈ ಸಾಂಬಾರು ಮಾಡ್ಕೊಂಡು ತಿನ್ಬೋದು. ತುಂಬ ಸಿಂಪಲ್ಲಾಗಿ ಕೂಡ ಇದೆ. ನಾವು ಕಡ್ಡಾಯವಾಗಿ ವಾರಕ್ಕೊಮ್ಮೆ ಆದರೂ ಯಾವುದೋ ಒಂದು ರೂಪದಲ್ಲಿ ಸಾರಾದರೂ ಆಯಿತು, ಪಲ್ಯ ಆದರೂ ಆಯಿತು, ಒಂದು ಚಟ್ನಿ ಆದರೂ ಆಯಿತು, ಯಾವುದೋ ಒಂದು ರೂಪದಲ್ಲಿ ನಾವು ಸೇವಿಸ್ತಾ ಬಂದರೆ ನಮ್ಮ ಆರೋಗ್ಯದಲ್ಲಿರೋ ಎಷ್ಟೋ ಸಮಸ್ಯೆಗಳು ಈ ಹುರುಳಿಕಾಳಿಂದ ಕಡಿಮೆ ಆಗ್ತವೆ ಅಂತಲೇ ಹೇಳ್ಬೋದು. B P, sugar, cholesterol, calcium problem ಈ ಥರದ್ದು ಎಷ್ಟೋ ಸಮಸ್ಯೆಗಳಿಗೆ ತುಂಬ ಹೆಲ್ಪ್ ಮಾಡುತ್ತೆ ಈ ಹುರುಳಿಕಾಳು. ಮೊದಲೆಲ್ಲ ಈ ಹುರುಳಿಕಾಳಿನ ಸಾಂಬಾರು ಮಾಡಬೇಕು ಅಂದರೆ ಕಾಲಕ್ಕನುಗುಣವಾಗಿ ಮಾಡೋರು. ಬೇಸಿಗೆ ಟೈಮಲ್ಲಿ ಈ ಥರ ಮೊಳಕೆ ಕಟ್ ಮಾಡಿದರೆ ತಂಪು ಅಂತಂದು ಈ ಮೊಳಕೆ ಕಟ್ ಮಾಡೋರು. ಮಳೆಗಾಲದ ಟೈಮಲ್ಲಿ ಹಾಗೆ ಹುರುಳಿಕಾಳನ್ನು ಹುರಿದು ಹುರುಳಿಕಾಳಿನ ಸಾಂಬಾರಂತ ಮಾಡೋರು. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸಾಮಾನ್ಯವಾಗಿ ಮಳೆಗಾಲದ ಟೈಮಲ್ಲಿ ಹುರಿದು ಮಾಡ್ತಾರೆ, ಈ ಬೇಸಿಗೆ ಟೈಮಲ್ಲಿ ಈ ಥರ ಮೊಳಕೆ ಕಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡೋದಲ್ಲ, ಮಾಡ್ಕೊಂಡು ತಿನ್ನಿ. ತುಂಬ ರುಚಿಯಾಗಿರೋದಲ್ಲದೆ ತುಂಬ ಹೆಲ್ತ್ ಬೆನಿಫಿಟ್ಟು ಸಹ ಇದೆ. ಇವಾಗ ಈ ಹುರುಳಿಕಾಳಿನ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಕೂಡ ಈ ಹುರುಳಿಕಾಳಿನ ಸಾಂಬಾರು ಜೊತೆ ಒಂದು ರಾಗಿ ಮುದ್ದೆನೋ ಜೋಳದ ಮುದ್ದೆನೋ ಮಾಡಿಕೊಂಡು ಊಟ ಮಾಡಿ, ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಬನ್ನಿ ಇವಾಗ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಮೊಳಕೆ ಬಂದು ಹುರುಳಿಕಾಳನ್ನ ಚೆನ್ನಾಗಿ ಒಂದು ಎರಡು ಸಲ ತೊಳೆದು ಒಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಒಂದು ಮೀಡಿಯಮ್ ಸೈಜು ಒಂದು ಎರಡು ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ಲ ಕೂಗಿಸ್ಕೊಳ್ತೀನಿ. ಒಂದು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಮೊಳಕೆ ಕೊಟ್ಟಿರೋದ್ರಿಂದ ಬೇಗನೆ ಬೇಯುತ್ತೆ. ಈ ಹುರುಳಿಕಾಳು ಬೇಯೋಷ್ಟರಲ್ಲಿ ನಾನು ಸಾಂಬಾರಿಗೆ ಬೇಕಾದಂತಹ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಒಂದು ಬಾಣಲಿ ಒಲೆ ಮೇಲೆ ಇಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ಐದರಿಂದ ಆರು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಎರಡನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಸಾಂಬಾರಿಗೆ ನಾವು ಸಾಂಬಾರು ಪುಡಿ ಹಾಕಲ್ಲ, ಏನು ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದೀವೋ ಇದಷ್ಟೇ ಮಾತ್ರ ಹಾಕ್ಕೊಳ್ಳೋದು. ಹಾಗಾಗಿ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿನ ಹಸಿ ಎಲ್ಲ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿ ಚೆನ್ನಾಗೇ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಕೂಡ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದ್ರ ಜೊತೆ ಒಂದು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರು ಲವಂಗ ಇಷ್ಟೊಂದು ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಬೇರೆ ಏನೂ ಹಾಕಿಲ್ಲ. ಇಷ್ಟಾದರೆ ಸಾಕಾಗುತ್ತೆ. ನಾನು ಮಾಡೋಂತಹ ಸಾಂಬಾರು ಪ್ರಮಾಣಕ್ಕೆ ಇಷ್ಟು ಸಾಕಾಗುತ್ತೆ. ಇವಾಗ ಹಾಕಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈ ಎಲ್ಲ ಪದಾರ್ಥಗಳು ಚೆನ್ನಾಗಿ ಫ್ರೈ ಆದ ನಂತರ ಒಂದೆಸಳಷ್ಟು ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಮಾನ್ಯವಾಗಿ ರುಬ್ಬ ಹಾಕೋಂತಹ ಸಾಂಬಾರುಗಳಿಗೆ ಈ ಥರ ಒಂದೆಸಳಷ್ಟು ಕರಿಬೇವು ಹಾಕಿ ಫ್ರೈ ಮಾಡಿ ಹಾಕೋದ್ರಿಂದನ ಟೇಸ್ಟಿನ ಜೊತೆಗೆ ಹೆಲ್ತ್ ಬೆನಿಫಿಟ್ ಸಹ ಚೆನ್ನಾಗಿ ಸಿಗುತ್ತೆ. ನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ಸಾರಿನ ಥಿಕ್ನೆಸ್ ಜೊತೆಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಗಸಗಸೆ ಹಾಕಿ ಚೆನ್ನಾಗಿ ಒಂದ್ಸಲನ ಫ್ರೈ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಬೇಕು. ಇಲ್ಲಿ ನಾನು ಸಾಂಬಾರಿಗೆ ಖಾರದ ಪುಡಿ ಹಾಕೋದ್ರಿಂದನೇ ಮೆಣಸಿನ್ಕಾಯಿ ಹುರ್ಕೊಂಡಿಲ್ಲ. ಆ ಖಾರದ ಪುಡಿ ನಮಗೆ ಬೇಡ ಅನ್ನೋರು ಒಣಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಫ್ರೈ ಮಾಡಿಟ್ಕೊಂಡಂತಹ ಎಲ್ಲ ಮಸಾಲೆನೂ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನಾವು ಬೇರೆ ಪದಾರ್ಥಗಳನ್ನು ಸಹ ಸೇರಿಸ್ತಾ ಹೋಗಬೇಕು. ತುರಿದಂತಹ ಒಂದು ಕಾಲು ಬಟ್ಲಷ್ಟು ಕೊಬ್ಬರಿ, ರುಚಿ ತಕ್ಕಷ್ಟು ಖಾರದ ಪುಡಿ, ಮತ್ತು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು, ಸ್ವಲ್ಪ ಹುಳಿ ಮುಂದಿದ್ರೆ ಚೆನ್ನಾಗಿರುತ್ತೆ ಈ ಸಾಂಬಾರು. ಇಷ್ಟನ್ನು ಹಾಕ್ಕೊಂಡು ಒಂದು ಸಲ ನುಣ್ಣಗೆ ರುಬ್ಕೊಂಡು ಕೊನೆಯಲ್ಲಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸಲ ರುಬ್ಕೊಂಡ್ರೆ ಸಾಂಬಾರಿಗೆ ಬೇಕಾದಂತಹ ಮಸಾಲೆ ರೆಡಿಯಾಗಿದೆ. ಇವಾಗ ಹುರುಳಿಕಾಳು ಸಹ ಚೆನ್ನಾಗಿ ಬೆಂದಿದೆ. ಈ ಹಂತದವರೆಗೂ ಬೆಂದರೆ ಸಾಕಾಗುತ್ತೆ. ಇವಾಗ ಬೇಯಿಸಿಟ್ಕೊಂಡಂತಹ ಹುರುಳಿಕಾಳಿಗೆ ನಾವೇನು ರುಬ್ಬಿಟ್ಕೊಂಡಿದ್ದೀವೋ ಮಸಾಲೆನ ಅದನ್ನು ಸೇರಿಸ್ಬೇಕು. ನೀರೆಲ್ಲ ಹೆಚ್ಚು ಸೇರಿಸ್ಬಾರ್ದು. ನಾವೇನು ಮಿಕ್ಸಿ ಜಾರಲ್ಲಿ ಆ ಮಸಾಲೆನೆಲ್ಲ ತೊಳೆದು ಒಂದು ಸಲ ಹಾಕಿದರೆ ಸಾಕಾಗುತ್ತೆ. ತುಂಬ ನೀರು ಸೇರಿಸಿದರೆ ಅಷ್ಟೊಂದು ಸಾಂಬಾರು ರುಚಿಯಾಗಲ್ಲ. ನಂತರ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ರುಚಿಗೆ ಸ್ವಲ್ಪನೇ ಬೆಲ್ಲ, ಒಂದು ಕಡ್ಡಿಯಷ್ಟು ಕರಿಬೇವು, ಮತ್ತು ಒನ್ ಟೇಬಲ್ ಸ್ಪೂನಷ್ಟು ತುರಿದಂತಹ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಹಾಕೋದ್ರಿಂದ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಸ್ವಲ್ಪನೇ ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಕುದಿಯೋದಕ್ಕಿಡಬೇಕು. ನಾವಿಲ್ಲಿ ಎಕ್ಸ್ಟ್ರಾ ಒಗ್ಗರಣೆ ಎಲ್ಲ ಹಾಕೋದೆಲ್ಲ ಏನು ಬೇಡ, ಇಷ್ಟು ಹಾಕಿದರೆ ಸಾಕಾಗುತ್ತೆ. ಇವಾಗ ಸಾಂಬಾರು ಥಿಕ್ನೆಸ್ ಕೂಡ ಕರೆಕ್ಟಾಗಿದೆ. ಒಂದ್ಸಲ ಒಲೆ ಮೇಲೆ ಇಟ್ಟು ನಾವು ಕುದಿಸಿದಾಗ ಇನ್ನೊಂದು ಸ್ವಲ್ಪ ಗಟ್ಟಿ ಕೂಡ ಬರುತ್ತೆ. ತುಂಬ ಗಟ್ಟಿ ಆದರೆ ಈ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಇವಾಗ ಒಲೆ ಮೇಲಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ತಾ ಬರಬೇಕು. ಈ ಹುರುಳಿಕಾಳು ಅನ್ನೋದು ಹೆಚ್ಚು ಖರ್ಚಿಲ್ಲದ ಬೆಳೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಇದನ್ನು ಮೊದಲನೇ ಬೆಳೆಯಾಗಿ ಬೆಳೆದ್ರೆ, ಇನ್ನೊಂದು ಕೆಲವೊಂದು ಕಡೆ ಇದನ್ನು ಎರಡನೇ ಬೆಳೆಯಾಗಿ ಬೆಳೀತಾ ಇದ್ರು. ನಮ್ಮ ಕಡೆ ಎಲ್ಲ ಹೆಂಗೆ ಅಂದರೆ ಇದನ್ನು ಎರಡನೇ ಬೆಳೆಯಾಗಿ ಬೆಳೀತಾ ಇದ್ರು.
ಆಗಸ್ಟ್ ತಿಂಗಳಿಗೆ ಬರೋಂತಹ ಬೆಳೆಗಳಿದ್ರೆ ಆ ಬೆಳೆಯನ್ನು ತಕ್ಕೊಂಡು ನಂತರನ ಈ ಹುರುಳಿಕಾಳನ್ನು ಬಿತ್ತುತ್ತಾ ಇದ್ದರು. ಒಂದೆರಡು ಟೈಮ್ ಮಳೆ ಮತ್ತು ಚೆನ್ನಾಗಿ ಇಬ್ನಿ ಬಿತ್ತು ಅಂದರೆ ಅಷ್ಟಕ್ಕೆ ಈ ಬೆಳೆ ಚೆನ್ನಾಗಿ ಬಂದ್ಬಿಡೋದು. ಈ ಇಳುವರಿನೂ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇತ್ತು. ಈ ಹುರುಳಿಕಾಳು ಅಲ್ಲದೆ ಈ ಹುರುಳಿ ಹೊಟ್ಟು ಅಂತ ಬರುತ್ತಲ್ಲ, ಅಂದರೆ ನಾವು ಏನು ಹುರುಳಿಕಾಳು ಬಿಡುತ್ತೋ ಅದ್ರ ಸೊಪ್ಪು, ಅದ್ರ ದಂಟು ಅದೆಲ್ಲ ಇರುತ್ತಲ್ಲ, ಅದು ಕೂಡ ಹಸು ದನಕರುಗಳಿಗೆ ತುಂಬಾ ಒಳ್ಳೆ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಆರೋಗ್ಯ ದೃಷ್ಟಿಯಿಂದ ನೋಡಿದಾಗ ಪ್ರಾಣಿಗಳಿಂದ ಹಿಡಿದು ಮನುಷ್ಯನವರೆಗೂ ಸಹ ಈ ಹುರುಳಿಕಾಳು ಅನ್ನೋದು ಒಂದು ಒಳ್ಳೆ ಉಪಯೋಗಕಾರಿಯಾದ ಒಂದು ಕಾಳಾಗಿದೆ. ವಾರಕ್ಕೊಮ್ಮೆ ಆದರೂ ಇದನ್ನು ಯಾವುದೋ ಒಂದು ಅಡುಗೆ ರೂಪದಲ್ಲಿ ಬಳಸಿ ಅಂತ ಹೇಳ್ತಾ ಇವತ್ತಿನ ಹುರುಳಿಕಾಳಿನ ಮೊಳಕೆ ಹುರುಳಿಕಾಳಿನ ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆ ಈ ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮತ್ತೆ ಮತ್ತೆ ಕೂಡ ಮಾಡ್ಕೊಂಡು ತಿಂತೀರಾ. ತುಂಬ ಸಿಂಪಲ್ಲಾಗಿ ಕೂಡ ಇದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye, thank you for watching.